ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಕೆಸರುಗದ್ದದ ಓಟದ ಕಾಂಪಿಟೇಷನ್, ಕೆಸರು ಗದ್ದೆ ಓಟದಲ್ಲಿ ಯಾರಪ್ಪ ಗೆಲ್ತಾರೆ, ಹಾಗಿದ್ರೆ ಏನಾಗುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಲಕ್ಷ್ಮಿಗೆ ಸಂಬಂಧಪಟ್ಟ ಎಲ್ಲ ಪ್ರಶ್ನೆಗಳಿಗೆ ವೈಷ್ಣವ್ ಉತ್ತರ ಕೊಟ್ಬಿಡ್ತಾನೆ. ಅದು ಅಂತಂಥ ಕ್ವಶನ್, ತುಂಬಾ ಟಫೆಸ್ಟ್ ಕ್ವೆಶನ್ಸ್ ಕೂಡ. ಅಂತ ಎಲ್ಲ ಪ್ರಶ್ನೆಗಳಿಗೆ ವೈಷ್ಣವ್ ಉತ್ತರ ಕೊಡ್ತಿದ್ದಾಗೆ ಕಾವೇರಿ ಮತ್ತು ಕೀರ್ತಿ ದಂಗಾಗ್ತಾರೆ. ಆದರೆ ಹೇಗಪ್ಪ, ನಿಜ ಅಲ್ವಾ? ವೈಷ್ಣವ್ಗೆ ಲಕ್ಷ್ಮಿ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ, ಮನೇಲಿ ಯಾವುದಕ್ಕೂ ಕೂಡ ಉತ್ತರ ಕೊಟ್ಟಿದ್ದಿಲ್ಲ. ಆದರೂ ಕೂಡ ಹೇಗಿದೆಲ್ಲ ಸಾಧ್ಯ? ಆದರೆ ಅವ್ರ ಮನೆಯವ್ರು ಮಾತ್ರ ಸಖತ್ತಾಗಿ ಖುಷಿ ಪಡ್ತಿದ್ದಾರೆ. ಇದ್ರೆ ಇದು ಹೇಗೆ ಸಾಧ್ಯ ಅಂತ ಅಂದ್ಕೊಂಡ್ರೆ ಇದು ಎಲ್ಲವೂ ಕೂಡ ಸಾಧ್ಯವಾಗಿದ್ದು ಭಾಗ್ಯ ಅವರಿಂದ. ಭಾಗ್ಯಗೆ ವೈಷ್ಣವ್ ಕಾಲ್ ಮಾಡಿ, ಸೂಪರ್ ದಂಪತಿ ಪ್ರೋಗ್ರಾಮ್ಗೆ ಬಂದಿದ್ದೀವಿ, ಪ್ಲೀಸ್ ಅದಕ್ಕೆ ದಯವಿಟ್ಟು ಉತ್ತರ ಹೇಳ್ಕೊಡಿ, ಇಲ್ಲ ಅಂದರೆ ಲಕ್ಷ್ಮಿ ಅವ್ರಿಗೆ ಬೇಜಾರಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಭಾಗ್ಯ ಅವ್ರು ಕೂಡ ವೈಷ್ಣವ್ಗೆ ಸಾಥ್ ಕೊಡ್ತಾರೆ. ಸಾಥ್ ಕೊಡೋದ್ರ ಜೊತೆಗೆ ವೈಷ್ಣವ್ ಆ ಒಂದು ಕಾಂಪಿಟೇಷನಲ್ಲಿ ಗೆಲ್ಲುವುದಕ್ಕೆ ಸಹಕಾರ ನೀಡ್ತಾರೆ. ಈ ಕಡೆ ಲಕ್ಷ್ಮಿ ಅಂತೂ ಒಂದೊಂದು ಪ್ರಶ್ನೆಗಳಿಗೂ ವೈಷ್ಣವ್ ಉತ್ತರನ ಕೊಡ್ತದಾಗೆ ಫುಲ್ ಖುಷಿ ಆಗುತ್ತೆ. ಆದರೆ ಒಂದು ಬಿಗ್ಗೆಸ್ಟ್ ಟ್ವಿಸ್ಟ್ ಇದೆ. ಈ ಕಡೆ ಕೀರ್ತಿಗೆ ಭಾಗ್ಯ ಹತ್ರ ಕೇಳಿಸ್ಕೊಂಡು ಈ ಕಡೆ ವೈಷ್ಣವ್ ಉತ್ತರ ಕೊಟ್ಟಿದ್ದು ಅಂತ ಗೊತ್ತಾಗುತ್ತೆ. ಹಾಗಾಗಿ ಅದನ್ನು ಸ್ಟೇಜ್ ಮೇಲೆ ಅನೌನ್ಸ್ ಕೂಡ ಮಾಡ್ತಾಳೆ, ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ ನಮ್ಮ ಒಂದು ಕಂಟೆಸ್ಟೆಂಟ್, ಅದು ಬೇರೆ ಯಾರು ಅಲ್ಲ ವೈಷ್ಣವ್ ಅಂತ. ನೀವೇ ಈ ರೀತಿ ಮಾಡಿದ್ರೆ ಹೇಗೆ ಅಂತ ಪಟೇಲ್ರು, ಆರ್ಗನೈಸರ್ಸ್ ಎಲ್ಲ ಹೇಳ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ ಏನು ಈ ಒಂದು ಮಾರ್ಕ್ಸ್ ಕೌಂಟ್ ಆಗುತ್ತಾ, ಈ ಒಂದು ರೌಂಡ್ ಕ್ವಾಲಿಫೈ ಆಗುತ್ತಾ ಅಂತ ಕೀರ್ತಿ ಕೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ಇವ್ರಿಗೆ ಈ ರೌಂಡಲ್ಲಿ ಮಾರ್ಕ್ಸ್ ಸಿಗುವುದಿಲ್ಲ, ಜೊತೆಗೆ ಈ ಒಂದು ರೌಂಡಿಂದ ಅವರು ಡಿಸ್ಕ್ವಾಲಿಫೈ ಆಗ್ತಿದ್ದಾರೆ ಅಂತ ಹೇಳ್ತಾರೆ. ಅದರಿಂದಾಗಿ ಲಕ್ಷ್ಮಿಗೆ ತುಂಬಾ ಆಘಾತ ಆಗುತ್ತೆ. ನನ್ನ ಗಂಡ ಈ ರೀತಿ ಮಾಡಿಬಿಟ್ರು ಅಂತ ತುಂಬ ಕೋಪ ಮಾಡಿಕೊಂಡು ಗದ್ದೆ ಹತ್ರ ನಡ್ಕೊಂಡು ಬರ್ತಿದ್ರೆ, ಈ ಕಡೆ ವೈಷ್ಣವ್ ಮಾತ್ರ ಒಬ್ಬ ಹೆಂಡತಿ ಹಿಂದೆನೇ ಹೋಗಿ, ಪ್ಲೀಸ್ ಲಕ್ಷ್ಮಿ ಅವರೇ, ದಯವಿಟ್ಟು ದಯವಿಟ್ಟು ಪ್ಲೀಸ್ ನಿಂತ್ಕೊಳ್ಳಿ ಅಂತ ಹೇಳ್ತಿದ್ರೆ ಒಂದು ಕಡೆ ಹೋಗಿ ಕುತ್ಕೋತಾಳೆ. ತಕ್ಷಣ ಈ ಕಡೆ ವೈಷ್ಣವ್, ಪ್ಲೀಸ್ ಲಕ್ಷ್ಮಿ ಅವರೇ, ದಯವಿಟ್ಟು ಕ್ಷಮಿಸ್ಬಿಡಿ ನನ್ನ ಅಂತ ಹೇಳಿ ಬಸ್ಗೆ ಹೊಡೆದು ಕ್ಷಮೆ ಕೇಳ್ತಿದ್ರೆ, ಈ ಕಡೆ ಒಂದು ಕ್ಷಣ ಇರೋ ಸಿಟ್ಟು ಲಕ್ಷ್ಮಿಗೆ ಹಾಗೆ ಹೊರಟೋಗ್ಬಿಡುತ್ತೆ. ನೀವು ತಪ್ಪು ಮಾಡಿದ್ರ, ಹಾಗಂತ ತಪ್ಪು ಮಾಡಿ ಅಂತ ಹೇಳ್ತಿಲ್ಲ, ಆದರೆ ಈ ಒಂದು ತಪ್ಪು ನಿಜವಾಗ್ಲೂ ನನಗೆ ಖುಷಿ ಕೊಟ್ಟಿದೆ. ನಾನು ಸ್ಪೆಷಲ್ ವೈಫ್ ಥರ ಕಾಣಿಸ್ಕೊತಿದ್ದೀನಿ. ನನಗೋಸ್ಕರ ನೀವು ಸುಳ್ಳು ಹೇಳಿದ್ರಲ್ವ, ಅದು ಪ್ರೀತಿ. ಪ್ರೀತಿಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಬರುವುದಿಲ್ಲ. ಎಷ್ಟು ರೂಲ್ಸ್ನ ನಾವು ಪ್ರೀತಿಗೋಸ್ಕರ ಬ್ರೇಕ್ ಮಾಡ್ತೀವಿ. ಅದೇ ರೀತಿ ನೀವು ಮಾಡಿದ್ರ, ನೀವು ಈ ಒಂದು ಕಾಂಪಿಟೇಷನಲ್ಲಿ ಈ ರೀತಿ ಮೋಸ ಮಾಡಿದ್ದು ಅದು ನನಗೆ ಹರ್ಟ್ ಆಗಬಾರ್ದು ಅಂತ ನಂಗೆ ಫುಲ್ ಖುಷಿ ಆಗ್ತದೆ. ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಅಂತ ನನಗೆ ಅರ್ಥ ಆಗ್ತದೆ. ಸ್ಪೆಷಲ್ ವೈಫ್ ಥರ ಕಾಣಿಸಿದ್ದು ತುಂಬಾ ಖುಷಿ ಕೊಡ್ತದೆ. ನನ್ನ ಕುಂತು ಕುಪ್ಪಳಿಸುವಷ್ಟು ಖುಷಿ ಆಗ್ತದೆ ಹೊರತು ನನ್ನ ಕೋಪ ಅಂತೂ ಬರ್ತಾನೆ ಇಲ್ಲ ಅಂತ ಹೇಳ್ತಾಳೆ. ಇದರಿಂದ ವೈಷ್ಣವ್ ದಂಗಾಗ್ತಾನೆ. ನಂತರ ಈ ಕಡೆ ಕೆನ್ನೆಗಿಲ್ಲಿ ಏನೇ ಇದ್ರೂ ಕೂಡ ಅನ್ನಿಸ್ತಿರೋದು ಕೋಪ ಅಲ್ಲ, ಪ್ರೀತಿ ಮುದ್ದು ಅಷ್ಟೇ ಅಂತ ಹೇಳಿ ಮುದ್ದು ಮುದ್ದಾಗಿ ಪೆದ್ದು ಪೆದ್ದಾಗಿ ಮಾತಾಡ್ತಾ ಈ ಕಡೆ ವೈಷ್ಣವ್ ಮನಸ್ಸೆಳೀತಿದ್ದಾಳೆ.
ನಂತರ ಈ ಕಡೆ ವೈಷ್ಣವ್ಗಂತೂ ಫುಲ್ ಖುಷಿ ಆಗುತ್ತೆ. ನಿಜಾನ ಅಂದಾಗ, ಹೌದ್ರಿ, ನಿಜವಾಗ್ಲೂ ಹೇಳ್ತಿದ್ರಿ, ನನಗೆ ಯಾವುದೇ ರೀತಿ ಕೋಪ ಬಂದಿಲ್ಲ. Because ನೀವು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಾ, ನೀವು ನನ್ನನ್ನು ಅಫಿಷಿಯಲಿ ವೈಫ್ ಥರ ಅಂತ ಅನ್ನಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ವಿಧಿ ಬಂದಿದ್ದನ್ನು ಅಂಕಿತ್ ಗಮನಿಸೇ ಬಿಡ್ತಾನೆ, ಅವಳನ್ನ ಫಾಲೋ ಮಾಡ್ತಾನೆ. ಬಟ್ ತಕ್ಷಣ ಆಕೆ ಮರೆ ಆಗ್ಬಿಡ್ತಾಳೆ. Because ಅವಳ ಲವ್ವರ ತಂಗಿ ಅವಳನ್ನು ಕರ್ಕೊಂಡು ಹೋಗ್ಬಿಡ್ತಾಳೆ. ಅಲ್ಲಿ ಲವ್ವರ ಅಮ್ಮ ಬಂದಿದ್ರು ಅನ್ನೋ ಕಾರಣಕ್ಕೆ ಸಿಕ್ಬಿದ್ರೆ ಖಂಡಿತ ನಮಗೆ ಉಳಿಗಾಲ ಇಲ್ಲ ಅಂತ. ನಂತರ ಅಷ್ಟು ಸ್ಟ್ರಿಕ್ಟ ಅಂತ ವಿಧಿ ಅಲ್ಲೇ "ಓ ಮೈ ಗಾಡ್" ಅಂತ ಅನ್ಕೋತಿದ್ದಾಳೆ. ನಂತರ ಈ ಕಡೆ ಕೀರ್ತಿ ಮತ್ತು ಕಾವೇರಿ ಫುಲ್ ಟೆನ್ಷನ್ ಆಗಿದ್ದಾರೆ. ಹೀಗೆ ಅಂತ ಅಂದ್ಕೊಂಡು ಟೆನ್ಷನ್ ಆಗಿದ್ರು. ಬಟ್ ಈಗ ರಿಲೀಫ್ ಆಗಿದ್ದಾರೆ, ಫುಲ್ ಖುಷಿ ಆಗಿದ್ದಾರೆ. ಅದರಲ್ಲೂ ಕಾವೇರಿ ಅವರಂತೂ ಈ ಒಂದು ರೌಂಡಲ್ಲಿ ಅವರಿಬ್ಬರು ಗೆಲ್ಲಿಲ್ಲ ಅಂದಮೇಲೆ ಮಾರ್ಕ್ಸ್ ಕಡಿಮೆ ಇರುತ್ತೆ. ಇನ್ನು ಮುಂದಿನ ರೌಂಡು ನಾನು ಟೆನ್ಷನ್ ಫ್ರೀ ಆಗಿ ಆಡ್ಬೋದು. ಯಾಕಂದರೆ ಏನೇ ಮಾಡಿದ್ರು ಈ ಒಂದು ರೌಂಡಲ್ಲಿ ಗೆಲ್ಲದೆ ಇರೋದ್ರಿಂದ ಅವ್ರು ಗೆಲ್ಲೋಕೆ ಚಾನ್ಸಸ್ಸೇ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಇಬ್ಬರು ಕೂಡ ಮಾತಾಡ್ತಿದ್ರೆ ಅಷ್ಟರಲ್ಲಿ ಸುಪ್ರೀತ್ ಅವ್ರು ಬರ್ತಾರೆ. ಸುಪ್ರೀತ್ ಅವ್ರು ಬಂದಿದ್ದೆ, ಏನು ಮಾಜಿ ಅತ್ತೆ ಸೊಸೆ ಏನೋ ಡೀಪ್ ಡಿಸ್ಕಷನಲ್ಲಿದ್ದೀರಾ ಏನು? ಹೌದು, ನೀವು ಅನ್ಕೋತಿದ್ರ ಅಲ್ವಾ, ಅಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಜಗಳ ಮಾಡ್ತಿದ್ದಾರೆ, ಇಬ್ಬರು ಕಿತ್ತಾಡ್ತಿದ್ದಾರೆ ಅಂತ ಖುಷಿ ಆಗ್ತಿರ್ಬೇಕು. ಆದರೆ ಪಾಪ ಅಲ್ಲಿ ಜಗಳ ಆಡ್ತಿಲ್ಲ ಅವರಿಬ್ರು, ಪ್ರೀತಿ ಮಾಡ್ತಿದ್ದಾರೆ. ಲಕ್ಷ್ಮಿಗೆ ವೈಷ್ಣವ್ ಬಗ್ಗೆ ಯಾವುದೇ ರೀತಿ ಕೋಪ ಇಲ್ಲ, ಅವಳಿಗೆ ಅವನ ಮೇಲೆ ಇನ್ನಷ್ಟು ಪ್ರೀತಿ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಜೊತೆಗೆ ಕೀರ್ತಿ, ನೀನು ಏನು ಮಾಡಿದ್ಯೋ ಅದನ್ನು ಒಳ್ಳೇದೇ ಮಾಡಿದ್ಯಾ. ನೀನಿಲ್ಲಿ ವೈಷ್ಣವ್ ತಪ್ಪು ಮಾಡ್ದಾನೆ, ಲಕ್ಷ್ಮಿಗೆ ಯಾವುದೇ ರೀತಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋದನ್ನು ಸಾಬೀತು ಮಾಡೋಕೆ ಹೋಗ್ದೆ, ಅದರಿಂದಾಗಿ ಒಳ್ಳೇದೇ ಆಗಿದೆ. ನೀನು ಆ ರೀತಿ ಮಾಡಿದ್ರಿಂದ ಲಕ್ಷ್ಮಿಗೆ ವೈಷ್ಣವ್ ತನ್ನನ್ನು ಎಷ್ಟು ಪ್ರೀತಿ ಮಾಡ್ತಾನೆ, ನನ್ನನ್ನು ಹರ್ಟ್ ಮಾಡಬಾರ್ದು ಅಂತ ಈ ರೀತಿ ಸುಳ್ಳು ಹೇಳಿದ್ದಾರೆ ಅಂತ ಅವಳಿಗೆ ಅವನ ಮೇಲೆ ಲವ್ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಜೊತೆಗೆ ನಾಳೆ ಕೆಸರುಗದ್ದೆ ಕಾಂಪಿಟೇಷನ್ ಇದೆ ಅಲ್ವಾ, ಆ ಕೆಸರುಗದ್ದೆ ಕಾಂಪಿಟೇಷನಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ನಾವು ನೀವು ಸೋಲ್ಸೋಕ್ಕಾಗತ್ತಾ? ನೋಡ್ತಾರೆ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ಕೆಸರುಗದ್ದೆ ಕಾಂಪಿಟೇಷನಲ್ಲಿ ಎಷ್ಟು ಸಖತ್ತಾಗಿ ಪರ್ಫಾರ್ಮ್ ಮಾಡ್ತಾರೆ ಅಂತ ಹೇಳ್ತಿದ್ರೆ, ನಾಳೆ ಕೆಸರುಗದ್ದೆ ಕಾಂಪಿಟೇಷನಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಚೆನ್ನಾಗಿ ಪರ್ಫಾರ್ಮ್ ಮಾಡೋದಿಲ್ಲ, ಅವರಿಬ್ಬರಂತೂ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಂತ ಕಾವೇರಿ ಮತ್ತು ಕೀರ್ತಿ ಮಾತಾಡ್ಕೋತಾರೆ. ನಂತರ ಈ ಕಡೆ ಕಾವೇರಿ ಅವರಂತೂ ಸಿಟೀಲಿ ಬೆಳೆದಿರೋ ಹುಡುಗ ಕೆಸರುಗದ್ದೆಯಲ್ಲಿ ಓಡೋದು ಅಂದರೆ ಅಷ್ಟು ಸುಲಭನ? ಖಂಡಿತ ನನ್ನ ಮಗ ಗೆಲ್ಲೋದಿಲ್ಲ ಅಂತ ಅನ್ಕೋತಾರೆ. ಫೈನಲಿ ಕೆಸರುಗದ್ದೆ ಕಾಂಪಿಟೇಷನ್ ಬಂದೇ ಬಿಡ್ತು. ಈ ಕಡೆ ಎಲ್ಲ ಕಪಲ್ಸ್ ಕೂಡ ರೆಡಿ ಆಗಿದ್ದಾರೆ. ವೈಷ್ಣವ್ ಅಂತೂ ತನ್ನ ಹೆಂಡತಿನ ಕೂಸು ಮರಿ ಮಾಡಿಕೊಂಡು ತುಂಬ ಸಖತ್ತಾಗಿ ಕೆಸರುಗದ್ದೆ ಓಟದಲ್ಲಿ ಎಲ್ಲರಿಗಿಂತ ಮುನ್ನುಗ್ಗಿ ಓಡಿ ಜಯ ಸಾಧಿಸೋದಂತೂ ಸ್ವತಃಸಿದ್ಧ. ಅದರಲ್ಲಿ ಏನೆಲ್ಲ ಆಗ್ಬೋದು, ಹೇಗೆ ಗೆಲ್ತಾರೆ, ಇದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.